ಬ್ಯಾಂಕಿಂಗ್ ಪ್ರಪಂಚ ಹಣ ಬ್ಯಾಂಕಿಂಗ್ ವಿಚಾರಗಳಿಗೆ ಮೀಸಲಾದ ತ್ರೈಮಾಸಿಕ. ಸಂಪಾದಕರು ಪ್ರಾಚಾರ್ಯ ಎಚ್.ಎಸ್. ಕೃಷ್ಣಸ್ವಾಮಿ ಅಯ್ಯಂಗಾರ್.
ಸಂಪಾದಕೀಯಗಳು.
ಪ್ರಧಾನ ಕಾರ್ಯದರ್ಶಿ ಹಾಗೂ ಪ್ರಕಾಶಕ ಪಾ. ರಾಜಗೋಪಾಲ. ಸಮನ್ವಯ ಸಮಿತಿ, ಭಾರತೀಯ ಸ್ಟೇಟ್ ಬ್ಯಾಂಕ್ ಕನ್ನಡ ಸಂಘಗಳು.
ಬ್ಯಾಂಕಿಂಗ್ ಪ್ರಪಂಚ ಹಣ ಮತ್ತು ಬ್ಯಾಂಕಿಂಗ್ ವಿಚಾರಗಳಿಗೆ ಮೀಸಲಾದ ತ್ರೈಮಾಸಿಕ. ಸಂಪಾದಕರು ಎಚ್.ಎಸ್.ಕೆ. ಎಚ್.ಎಸ್.ಕೆ ಅವರ ಬ್ಯಾಂಕಿಂಗ್ ಪ್ರಪಂಚದ ಸಂಪಾದಕೀಯ ಮತ್ತು ಇತರ ಲೇಖನಗಳ ಸಂಕಲನ. ಮುನ್ನುಡಿ. ಮುನ್ನುಡಿ ಎಂದರೆ ಒಬ್ಬ ಕೃತಿಕಾರ ಮತ್ತು ಕೃತಿಯನ್ನು ಏಕೆ ಓದಬೇಕು ಎಂಬುದನ್ನು ತಿಳಿಸುವ ಪುಸ್ತಕದ ಆದಿಯಲ್ಲಿ ಬರೆಯುವ ನುಡಿಗಳು. ಪ್ರಾಚಾರ್ಯ ಎಚ್.ಎಸ್.ಕೆ ಅವರು ಬ್ಯಾಂಕಿಂಗ್ ಪ್ರಪಂಚಕ್ಕೆ ಬರೆದ ಸಂಪಾದಕೀಯಗಳಿಗೆ ಮುನ್ನುಡಿ ಬರೆಯಬೇಕೇ ಎಂಬುದು ಪ್ರಶ್ನೆ. ಅವರ ಸಂಪಾದಕೀಯಗಳು ಸ್ವಯಂವೇದ್ಯ ಹಾಗೂ ಮುನ್ನುಡಿಯ ಅಗತ್ಯವನ್ನೇ ಬೇಡದವು. ಗೊಮ್ಮಟನಂತೆ ಬೃಹತ್ತಾಗಿ ಬೆಳೆದ ವ್ಯಕ್ತಿಗೆ ಮುನ್ನುಡಿ ಬರೆಯುವುದು ಸಾಹಸವೇ ಸರಿ. ಅವರ ಬರಹಗಳು ಅಮೂಲ್ಯವಾದವು. ಸುಮಾರು 2 ದಶಕಗಳ ಕಾಲ ಬರೆದ ಸಂಪಾದಕೀಯಗಳು ಅಂದಂದಿನಲ್ಲಿದ್ದ ಅರ್ಥವ್ಯವಸ್ಥೆಯ ಸ್ಥಿತಿ, ಬ್ಯಾಂಕಿಂಗಿನಲ್ಲಾದ ಏಳು ಬೀಳುಗಳು, ಕನ್ನಡದ ಬಗ್ಗೆ ಹೋರಾಟಗಳು, ಸ್ಥಿತ್ಯಂತರಗಳನ್ನು ಸಂಪಾದಕೀಯಗಳಲ್ಲಿ ಸೆರೆ ಹಿಡಿದಿದ್ದಾರೆ. ಬ್ಯಾಂಕಿಂಗ್ ಪ್ರಪಂಚದ ಕಫ್ತಾನ. ಪ್ರಾಚಾರ್ಯ ಎಚ್.ಎಸ್.ಕೆ ಅವರು ನಡೆಸುವ ನಾವೇ ಬ್ಯಾಂಕಿಂಗ್ ಪ್ರಪಂಚ, ಬ್ಯಾಂಕಿಂಗ್ ಕಮ್ಮಟ, ಬ್ಯಾಂಕಿಂಗ್ ವಿಚಾರ ಸಂಕಿರಣ, ಬ್ಯಾಂಕಿಂಗ್ ನಿಘಂಟು, ಬ್ಯಾಂಕಿಂಗ್ ಯಾವುದೇ ಉತ್ತಮ ಕಾರ್ಯಕ್ರಮಗಳಿಗೆ ಅವರದೇ ಮಾರ್ಗದರ್ಶನ ಇತ್ಯಾದಿ. ಈ ನಾವೆಯಲ್ಲಿ ನಿಂತು ಸುತ್ತಲಿನ ಅರ್ಥವ್ಯವಸ್ಥೆ, ಬ್ಯಾಂಕಿಂಗ್ ಮುಂತಾದವುಗಳಿಗೆ ಪ್ರತಿಕ್ರಿಯಿಸುತ್ತಾ ಸಾಗುತ್ತಾರೆ. ಇದು ಕೇವಲ ವರದಿಯಾಗಿರುವುದಿಲ್ಲ. ಸಂಬಂಧಿಸಿದ ಚಟುವಟಿಕೆಗಳ ಸತ್ವವನ್ನು ಗುರುತಿಸುತ್ತಾರೆ. ಹಣ ಮತ್ತು ಬ್ಯಾಂಕಿಂಗ್ನ ಎಲ್ಲ ಮುಖಗಳ ಎಲ್ಲ ಹಿತಗಳ ಪಡಿನೆರಳು ಇದಾಗಬೇಕು ಎಂಬುದು ಬ್ಯಾಂಕಿಂಗ್ ಪ್ರಪಂಚದ ಉದ್ದೇಶ ಎಂದು ಅದರ ಉದ್ದೇಶ ಗುರಿಯನ್ನು ತಿಳಿಸುತ್ತಾರೆ. ಅದೇ ರೀತಿ ಬ್ಯಾಂಕಿಂಗ್ ಕಮ್ಮಟಗಳು ಕಮ್ಮಟಿಗರ ತರಬೇತಿ, ಕನ್ನಡದಲ್ಲಿ ಬ್ಯಾಂಕಿಂಗ್ ವಿಷಯಗಳ ಅಭಿವ್ಯಕ್ತಿಸಲು ಸಮರ್ಥ ಪಡೆ ನಿರ್ಮಾಣ ಎಂಬ ವ್ಯಾಖ್ಯೆಯನ್ನು ನೀಡಿದ್ದಾರೆ. ಬ್ಯಾಂಕಿಂಗ್ ನಿಘಂಟಿನ ಪ್ರಕಟಣೆ ಮತ್ತು ಅದಕ್ಕೆ ದೊರೆತ ಪ್ರತಿಕ್ರಿಯೆಯನ್ನು ದಾಖಲಿಸಿದ್ದಾರೆ. ಬ್ಯಾಂಕಿಂಗ್ ಕ್ಷೇತ್ರದಲ್ಲಿ ಕನ್ನಡ ಸಂಘಗಳ ಸ್ಥಾಪನೆ, ಸಮನ್ವಯ ಸಮಿತಿಯ ಉಗಮ ಮತ್ತು ಕಾರ್ಯ, ಇತರೆ ಬ್ಯಾಂಕುಗಳಲ್ಲಿ ಕನ್ನಡ ಸಂಘಗಳ ಸ್ಥಾಪನೆ, ಅಖಿಲ ಕರ್ನಾಟಕ ಬ್ಯಾಂಕ್ ಕನ್ನಡ ಸಂಘಗಳ ಪರಿಷತ್ತು, ಅದು ಬ್ಯಾಂಕಿಂಗ್ ಕ್ಷೇತ್ರದಲ್ಲಿ ಮಾಡಿದ ಹೋರಾಟ, ಭಾರತೀಯ ಸ್ಟೇಟ್ ಬ್ಯಾಂಕ್ ಪ್ರತ್ಯೇಕ ವೃತ್ತಕ್ಕಾಗಿ ಹೋರಾಟ ಮುಂತಾದವನ್ನು ಕೇವಲ ವರದಿಯಾಗಿ ಚಿತ್ರಿಸಿಲ್ಲ. ಮೇಲಾಗಿ ಅವುಗಳ ಹಿಂದಿನ ಸಂಘಟನೆ, ಉದ್ದೇಶ, ಕನ್ನಡ, ಕನ್ನಡಿಗರ ಪರಿಸ್ಥಿತಿ, ಬ್ಯಾಂಕಿಂಗ್ನಲ್ಲಿ ಕನ್ನಡ ಸ್ಥಿತಿಗಳನ್ನು ಸ್ವಾರಸ್ಯಪೂರ್ಣವಾಗಿ ವಿವರಿಸುತ್ತಾರೆ. ಪ್ರಾಚಾರ್ಯ HSK ಅವರಲ್ಲಿನ ಮತ್ತೊಂದು ವಿಶೇಷವೆಂದರೆ ವಿಷಯ ಮಂಡನ ಕ್ರಮ. ವಿಷಯದ ಪೂರ್ವ ಉತ್ತರ ಎರಡೂ ಪಕ್ಷಗಳನ್ನು ಮಂಡಿಸಿ ಆ ಮೂಲಕ ಯಾವುದನ್ನು ಎಷ್ಟರ ಮಟ್ಟಿಗೆ ಸ್ವೀಕರಿಸಬೇಕು ಎಂಬುದನ್ನು ಬ್ಯಾಂಕುಗಳಲ್ಲಿ ಗಣಕೀಕರಣ ಎಂಬುದರ ಬಗ್ಗೆ ಬರೆಯುವಾಗ ವಿವರಿಸಿದ್ದಾರೆ. ಬ್ಯಾಂಕಿಂಗ್ ಕ್ಷೇತ್ರದಲ್ಲಿ ಪ್ರಾದೇಶಿಕ ಭಾಷೆಗಳು ಕರ್ನಾಟಕದಲ್ಲಿ ಕನ್ನಡದ ಬಗ್ಗೆ ವಿಚಾರ ಮಂಡಿಸುವಾಗ ವಿಷಯಗಳ ಎಲ್ಲ ಮಗ್ಗುಲುಗಳನ್ನು ತೆರೆದಿಟ್ಟು ಕನ್ನಡವನ್ನೇ ಏಕೆ ಬಳಸಬೇಕು ಎಂದು ಸೋದಾಹರಣವಾಗಿ ವಿವರಿಸುತ್ತಾರೆ. ಬ್ಯಾಂಕುಗಳ ಆಕೃತಿ ಪಿರಮಿಡಿನಂತೆ ತಳಭಾಗದಲ್ಲಿ ಬ್ಯಾಂಕ್ ಶಾಖೆಗಳು ಕಾರ್ಯನಿರ್ವಹಿಸುತ್ತಿದ್ದು ಅಲ್ಲಿ ಪ್ರಾದೇಶಿಕ ಭಾಷೆಗಳ ಬಳಕೆಗೆ ಹೆಚ್ಚಿನ ಆದ್ಯತೆ ನೀಡಬೇಕೆಂದು ಹೇಳುತ್ತಾರೆ. ಬ್ಯಾಂಕಿಂಗ್ ಬಗ್ಗೆ ಬರೆಯುವಾಗ ಕೇವಲ ಅಂಕಿ ಸಂಖ್ಯೆ ಅಥವಾ ವಿವರಗಳನ್ನು ಮಾತ್ರ ಕೊಡದೆ ಉದಾಹರಣೆಯ ಸಹಿತ ಮಂಡಿಸುತ್ತಾರೆ. ಭಾರತೀಯ ಸ್ಟೇಟ್ ಬ್ಯಾಂಕಿನಲ್ಲಿ ಮೈಸೂರು ವಿಲೀನವಾದ ಅದು ಹೇಗಿತ್ತೆಂದರೆ ಗಂಗಾ ಯಮುನಾ ನದಿ ಸಂಗಮದಂತೆ ಬಹುದೂರದವರೆಗೆ ಪ್ರತ್ಯೇಕವಾಗಿ ಸಾಗುವಂತಿತ್ತು ಎಂದು ಭಿನ್ನತೆಯನ್ನು ಗುರುತಿಸುತ್ತಾರೆ. ಬ್ಯಾಂಕುಗಳ ಹದಗೆಟ್ಟ ಸ್ಥಿತಿಯನ್ನು ವಿವರಿಸುವಾಗ ವೈದ್ಯರಿಗೆ ವ್ಯಾಧಿ ತಗುಲಿದಂತಾಗಿದೆ ಎನ್ನುತ್ತಾರೆ. ಸರ್ಕಾರ ಮತ್ತು ರಿಸರ್ವ್ ಬ್ಯಾಂಕಿನ ನಡುವೆ ಸಿಕ್ಕ ಬ್ಯಾಂಕುಗಳ ಲಾಭ ಪುಸ್ತಕದ ಬದನೆಕಾಯಿಯಾಗುತ್ತದೆ. ಸರ್ಕಾರಿ ಸಂಸ್ಥೆಗಳು ಎಂದ ಮಾತ್ರಕ್ಕೆ ವಿನಾಯಿತಿ ಇಲ್ಲ ಎಂಬುದನ್ನು ಯಮಧರ್ಮರಾಯ ಬರಿಗೈಯಲ್ಲಿ ತೆರಳಲಾರ, ಹಂತಕನ ದೂತರಿಗೆ ಕಿಂಚಿತ್ತೂ ದಯವಿಲ್ಲ ಎಂದು ಪರಿಸ್ಥಿತಿಯನ್ನು ವಿವರಿಸುತ್ತಾರೆ. ಬ್ಯಾಂಕಿಂಗ್ನಂತಹ ವಿಷಯವನ್ನು ಸಹ್ಯವಾಗುವಂತೆ ಮಾಡುವಲ್ಲಿ ಅವರು ಬಳಸುವ ಉಪಮೆಗಳು, ನುಡಿಗಟ್ಟುಗಳು ಇತ್ಯಾದಿ ಶೈಲಿಯನ್ನು ಆಕರ್ಷಕವನ್ನಾಗಿಸುತ್ತದೆ. ಬ್ಯಾಂಕುಗಳು ಜನಸಮುದಾಯ ಸಂಸ್ಥೆಗಳು, ಎಲ್ಲರನ್ನೂ ತೃಪ್ತಿಪಡಿಸುವ ಸ್ಥಿತಿ ರಾಮಾಯ ಸ್ವಸ್ತಿ ರಾವಣಾಯ ಸ್ವಸ್ತಿ ಎಂದಾಗುತ್ತದೆ. ವಿವೇಚನೆ ಇಲ್ಲದೆ ತೆಗೆದುಕೊಂಡ ನಿರ್ಧಾರ ಎತ್ತು ಈದಿತೆಂದರೆ ಕೊಟ್ಟಿಗೆಗೆ ಕಟ್ಟು ಎಂದಂತಾಗುತ್ತದೆ. ಇದೇ ಸಂಪಾದಕೀಯ ಇಂತಹವನ್ನು ಸಂದರ್ಭೋಚಿತವಾಗಿ ಬಳಸಿ ಬ್ಯಾಂಕಿಂಗ್ ಅನ್ನು ಕೂಡ ಆಕರ್ಷಕವಾಗಿ ಬರೆಯಬಹುದೆಂದು ತೋರಿಸಿಕೊಟ್ಟಿದ್ದಾರೆ. ಕನ್ನಡದಲ್ಲಿ ಬ್ಯಾಂಕಿಂಗ್ ಬಗ್ಗೆ ಬರೆಯುವಾಗ ಅಂದಿಗೆ ಪ್ರಕಟವಾಗಿರುವ ಪುಸ್ತಕಗಳನ್ನು ಉಲ್ಲೇಖಿಸುತ್ತಾರೆ. VC ಯವರ ಬಗ್ಗೆ ಬರೆಯುವಾಗ ಅವರ ಹಣ ಪ್ರಪಂಚ ಹಾಗೂ ರಿಸರ್ವ್ ಬ್ಯಾಂಕಿನ ಕಾರ್ಯಕಲಾಪಗಳ ಬಗ್ಗೆ ಹೇಳಿ ಅವರು ಹಣ ಮತ್ತು ಬ್ಯಾಂಕಿಂಗ್ ಬಗ್ಗೆ ಮಾಡಿದ ಪ್ರಯತ್ನ ಶ್ಲಾಘಿಸುತ್ತಾರೆ. ಭಾರತೀಯ ಸ್ಟೇಟ್ ಬ್ಯಾಂಕ್ ಬೆಂಗಳೂರು ನಗರ ಶಾಖೆಯ ಕನ್ನಡದಲ್ಲಿ ಬ್ಯಾಂಕಿಂಗ್ ಬಗ್ಗೆ ಹಾಗೂ ಮೈಸೂರು ಬ್ಯಾಂಕ್ ಸಣ್ಣ ಕೈಗಾರಿಕೆ ಕೈಪಿಡಿ, ಕೃಷಿ ಬ್ಯಾಂಕಿಂಗ್ ಬಗ್ಗೆ ಕನ್ನಡದ ಪ್ರಕಟಣೆಗಳು ಅವರ ಕಣ್ಣಿನಿಂದ ತಪ್ಪಿಸಿಕೊಳ್ಳುವುದಿಲ್ಲ. ಪ್ರಾಚಾರ್ಯ HSK ಅವರು ಎಂತಹ ಬ್ಯಾಂಕಿಂಗ್ ವಿಷಯಗಳಿಗೆ ಪದಗಳನ್ನು ಟಂಕಿಸಿ ಬಳಸುತ್ತಿದ್ದರು ಎಂಬುದಕ್ಕೆ ಮುಂದಿನವು ಸಾಕ್ಷಿ. ಕೆಲವು ಇಂತಿವೆ: ಚೆಕ್ ಟ್ರಂಕೇಶನ್, ಚೆಕ್ಕು ವಿಚ್ಛೇದನ, ಡೈರೆಕ್ಟೆಡ್ ಲೆಂಡಿಂಗ್, ನಿರ್ದೇಶಿತ ಉದರಿ, ಕಾಲ್ ಮನಿ ಮಾರ್ಕೆಟ್, ಕರೆ ಸಾಲ ಪೇಟೆ, ಡಿಪ್ಲಾಯ್ಮೆಂಟ್, ಪ್ರವಿಸ್ತರಣೆ, ಹೋಮ್ ಕಂಪ್ಯೂಟರ್ ನೆಟ್ವರ್ಕ್, ಗೃಹ ಗಣಕಜಾಲ, ರಿಸ್ಕ್ ವೆಯ್ಟೆಡ್ ಅಸೆಟ್ಸ್, ನಷ್ಟ ಸಂಭಾವ್ಯ ಬಾಧಿತ ಆಸ್ತಿಗಳು, ಲರ್ನಿಂಗ್ ವಿತೌಟ್ ಟಿಯರ್ಸ್, ವೇದನಾರಹಿತ ಕಲಿಕೆ ಹಾಗೂ ಕಲಿಸುವಿಕೆ, ಪಾರ್ಟಿಸಿಪೇಷನ್ ಸರ್ಟಿಫಿಕೇಟ್, ಭಾಗಿದಾರಿಕೆ ಪತ್ರ, ಫ್ಲೋರ್ ರೇಟ್, ತಳದರ, ಡಿಸ್ಕೌಂಟ್ ಹೌಸ್ ಒಟ್ಟದ ಮನೆ, ಫಾಸ್ಟ್ ಟ್ರ್ಯಾಕ್ ವೇಗಪಥ, ಫೋರ್ಫೈಟಿಂಗ್ ಅನುಪಾಶ್ರೇಣೀಕರಣ, ಪ್ರೋಗ್ರಾಮರ್ ಕ್ರಮ ವಿಧಾಯಕ, ಬಿಸಿ ಸೀಸನ್ ತೇಜಿ ಹಂಗಾಮು, ವೆಂಚರ್ ಕ್ಯಾಪಿಟಲ್ ಪ್ರವರ್ತನ ಬಂಡವಾಳ, ಇನ್ಕ್ರಿಮೆಂಟಲ್ ಕ್ಯಾಶ್ ರಿಸರ್ವ್ ವೃದ್ಧಿಶೀಲ ನಗದು ಮೀಸಲು, ಕ್ರೆಡಿಟ್ ಆಥರೈಸೇಷನ್ ಉದರಿ ಪ್ರಾಧಿಕರಣ, ಎಕನಾಮಿಕ್ ವ್ಯಾಲ್ಯೂ ಅರ್ಥ ಮೌಲ್ಯ, ಸಿಸ್ಟಮ್ ಅನಲಿಸ್ಟ್ ವ್ಯವಸ್ಥಾ ವಿಶ್ಲೇಷಕ, ಹೀಗೆ ನೂರಾರು ಪದಗಳನ್ನು ಟಂಕಿಸಿ ಬಳಸಿದ್ದಾರೆ. ಅವರ ಬರಹಗಳನ್ನು ಓದಿದರೆ ಕನ್ನಡದ ಪರ್ಯಾಯ ಪದಗಳು ಸಾಕಷ್ಟು ಲಭ್ಯ. ಪ್ರಾಚಾರ್ಯ HSK ಅವರ ಬ್ಯಾಂಕಿಂಗ್ ಪ್ರಪಂಚದ ಸಂಪಾದಕೀಯಗಳು ಒಂದು ರೀತಿ ಸ್ವಯಂಬೋಧಕವಾಗಿವೆ. ಅವನ್ನು ಬ್ಯಾಂಕಿಂಗ್ ವಿದ್ಯಾರ್ಥಿಗಳು ಮಾತ್ರವಲ್ಲ, ಆಸಕ್ತರೆಲ್ಲರೂ ಅವಶ್ಯ ಓದಬೇಕು. ಆಕರ್ಷಕ ಶೈಲಿಯಲ್ಲಿದ್ದು ಓದಿಸಿಕೊಂಡು ಹೋಗುತ್ತದೆ. ನಮಗೆ ಅರಿವಿಲ್ಲದಂತೆ ಸಂಬಂಧಿಸಿದ ಅವಧಿಯ ಆರ್ಥಿಕ, ಬ್ಯಾಂಕಿಂಗ್, ಸಾಹಿತ್ಯಿಕ ಘಟನಾವಳಿಗಳ ನಮಗೆ ಹೃದಯವಾಗುತ್ತದೆ. ಇದೊಂದು ರೀತಿ ಬ್ಯಾಂಕಿಂಗ್ ಕೈಪಿಡಿ. 80 ಮತ್ತು 90ರ ದಶಕಕ್ಕೆ ಸಂಬಂಧಿಸಿದ್ದಾದರೂ ಇಂದೂ ಆಪ್ಯಾಯಮಾನವಾಗುತ್ತದೆ. ಈ ಸಂಪಾದಕೀಯಗಳನ್ನು ಓದಿದ ನಂತರ ಯಾರೇ ಆಗಲಿ ಸಂಪಾದಕತ್ವ ವಹಿಸಿಕೊಂಡರೆ ಅದು ನಿರ್ವಹಿಸಬೇಕಾದ ರೀತಿಗೆ ದಿಕ್ಸೂಚಿಯನ್ನು ಸೂಚಿಸುತ್ತದೆ ಮತ್ತು ಆರ್ಥಿಕ ವಿಷಯಗಳನ್ನು ಆಕರ್ಷಕವಾಗಿ ಮಂಡಿಸುವ ಕ್ರಮವನ್ನು ಪ್ರದರ್ಶಿಸುತ್ತದೆ. ನನ್ನ ಕಳಕಳಿಯ ಮನವಿ ಎಂದರೆ ಆಸಕ್ತರೆಲ್ಲ ಈ ಸಂಪಾದಕೀಯಗಳನ್ನು ಓದಬೇಕು. ಅದರಲ್ಲಿ ಕಲಿಯುವುದು ಬಹಳಷ್ಟಿದೆ. ಪ. ರಾಜಗೋಪಾಲ, ಬೆಂಗಳೂರು, 24 ಏಪ್ರಿಲ್ 2022.